ನೋಡಿ ಸ್ನೇಹಿತರೆ, ಕರ್ನಾಟಕ ರಾಜ್ಯ ಪೊಲೀಸ್ ನೇಮಕಾತಿ ಅಧಿಸೂಚನೆ 2025. ಹೌದು ಸ್ನೇಹಿತರೆ, ಕರ್ನಾಟಕ ರಾಜ್ಯ ಪೊಲೀಸ್ KSP 2025 ಸಾಲಿಗೆ ಹೊಸ ನೇಮಕಾತಿಯನ್ನು ಪ್ರಕಟಿಸಿದ್ದು, ಉಡುಪಿ ಜಿಲ್ಲೆಯ ಬೋಟ್ ಕ್ಯಾಪ್ಟನ್ ಮತ್ತು ಇಂಜಿನ್ ಡೈವರ್ ಭರ್ತಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಸರ್ಕಾರಿ ಹುದ್ದೆಯನ್ನು ಹುಡುಕುತ್ತಿರುವ ಅರ್ಹ ಅಭ್ಯರ್ಥಿಗಳು ಇದು ಉತ್ತಮ ಅವಕಾಶವೆಂದು ವಿಶೇಷವಾಗಿ ಕಡಿಮೆ ವಿದ್ಯಾರ್ಹತೆ ಹೊಂದಿರುವ ಅವಕಾಶವನ್ನು ನೀಡಲಾಗಿದೆ. ಇದರ ಸಂಪೂರ್ಣ ಮಾಹಿತಿಗಾಗಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದೇ ರೀತಿ ಹೆಚ್ಚಿನ ಜಾಬ್ ಅಪ್ಡೇಟ್ಗಾಗಿ ನಮ್ಮ ಪೇಜನ್ನ ಫಾಲೋ ಮಾಡಿ. ಈ ಹುದ್ದೆಯ ಸಂಪೂರ್ಣ ವಿವರ: ಬೋಟ್ ಕ್ಯಾಪ್ಟನ್, ಸಮುದ್ರದ ಭದ್ರತೆ ಹಾಗೂ ಕರಾವಳಿ ಪ್ರದೇಶದ ಕೆಲಸಕ್ಕೆ ನೇಮಕ. ಅನುಭವ ಹೊಂದಿರುವವರು ಆದ್ಯತೆ ನೀಡಲಾಗಬಹುದು. ಬೋಟ್ ನಿರ್ವಹಣೆ ಮತ್ತು ಚಾಲಕನ ಕರ್ತವ್ಯಗಳು. ಇದರ ಜೊತೆಗೆ ಇಂಜಿನ್ ಡೈವರ್, ಬೋಟನ್ನ ಇಂಜಿನ್ ನಿರ್ವಹಣೆ ಮತ್ತು ದುರಸ್ತಿ ಹಾಗೂ ಸುರಕ್ಷಿತ ಕಾರ್ಯಾಚರಣೆಗೆ ನೇಮಕ. ತಾಂತ್ರಿಕ ಅನುಭವ ಇದ್ದರೆ ಲಾಭವಾಗಬಹುದು. ಈ ಹುದ್ದೆಗೆ ಅರ್ಜಿ ಸಲ್ಲಿಸಲು ವಿದ್ಯಾರ್ಹತೆ ಮತ್ತು ಅನುಭವ: ಕನಿಷ್ಠ 10ನೇ ತರಗತಿಯನ್ನು ಪಾಸಾಗಿರಬೇಕು ಅಭ್ಯರ್ಥಿಗಳು. ಬೋಟ್ ನಿರ್ವಹಣೆ ಮತ್ತು ಇಂಜಿನ್ ಚಾಲನೆ ಸಂಬಂಧಿಸಿದ ಅನುಭವ ಇದ್ದರೆ ಉತ್ತಮವಾಗಿರುತ್ತದೆ. ವಯಸ್ಸಿನ ಮಿತಿ ನೋಡೋದಾದರೆ ಗರಿಷ್ಠ ವಯಸ್ಸು 58 ವರ್ಷ. ಸರ್ಕಾರದ ನಿಯಮಗಳಿಗೆ ಅನುಗುಣವಾಗಿ ವಯೋಮಿತಿಯನ್ನು ವಿಶೇಷವಾಗಿ ಸಡಿಲಿಕೆ ನೀಡಬಹುದು. ಆಯ್ಕೆಯಾದ ಅಭ್ಯರ್ಥಿಗಳಿಗೆ ತಿಂಗಳಿಗೆ ನೀಡಲಾಗುವ ವೇತನ: ಕನಿಷ್ಠ ವೇತನ 23,000ದಿಂದ ಹಿಡಿದು ಗರಿಷ್ಠ ವೇತನ 36,000 ರೂಪಾಯಿವರೆಗೂ ಇರುತ್ತದೆ. ಒಟ್ಟು ಖಾಲಿ ಇರುವ ಹುದ್ದೆಗಳ ಸಂಖ್ಯೆ 54 ಹುದ್ದೆಗಳು ಖಾಲಿ ಇವೆ. ಈ ಹುದ್ದೆಗೆ ಅರ್ಜಿ ಸಲ್ಲಿಸಲು ಯಾವುದೇ ರೀತಿ ಅರ್ಜಿ ಶುಲ್ಕ ಇರುವುದಿಲ್ಲ. ಎಲ್ಲ ಅರ್ಹರ ಅಭ್ಯರ್ಥಿಗಳಿಗೆ ಉಚಿತವಾಗಿ ಅರ್ಜಿಯನ್ನ ಸಲ್ಲಿಸಬಹುದು. ಇನ್ನೂ ಯಾರು ಅರ್ಜಿ ಸಲ್ಲಿಸಲ್ಲ, ಬೇಗನೆ ಅರ್ಜಿಯನ್ನ ಸಲ್ಲಿಸಿ. ಅಗತ್ಯ ದಾಖಲೆಗಳಾದ ವಿದ್ಯಾರ್ಹತೆಗೆ ಸಂಬಂಧಿಸಿದ ಪ್ರಮಾಣ ಪತ್ರ, ಗುರುತಿನ ಚೀಟಿಗಳಾದ ಆಧಾರ್ ಕಾರ್ಡ್ ಅಥವಾ ಪ್ಯಾನ್ ಕಾರ್ಡ್, ವಯಸ್ಸಿನ ದೃಢೀಪಡಿಸಿರುವ ಪ್ರಮಾಣ ಪತ್ರ, ಅನುಭವ ಇದ್ದರೆ ಅದರ ದಾಖಲೆಗಳು, ಇಲ್ಲ ಅಂದ್ರೆ ಪರವಾಗಿಲ್ಲ, ಪಾಸ್ಪೋರ್ಟ್ ಸೈಜ್ ಫೋಟೋ, ಇಷ್ಟನ್ನ ಒಯ್ದು ಆನ್ಲೈನಲ್ಲಿ ಅರ್ಜಿಯನ್ನ ಸಲ್ಲಿಸಬಹುದು ಅಭ್ಯರ್ಥಿಗಳು. ಈ ಹುದ್ದೆಗೆ ಅರ್ಜಿ ಸಲ್ಲಿಸಲು ಆರಂಭದ ದಿನಾಂಕ 29/8/2025ರಂದು ಆರಂಭವಾಗಿದೆ. ಇನ್ನು ಕೊನೆಯ ದಿನಾಂಕ 30/9/2025. ಇನ್ನೂ ಯಾರು ಅರ್ಜಿ ಸಲ್ಲಿಸಿಲ್ಲ, ಬೇಗನೆ ಹೋಗಿ ಅರ್ಜಿಯನ್ನು ಸಲ್ಲಿಸಿ. ಇದೇ ರೀತಿ ಜಾಬ್ ಅಪ್ಡೇಟ್ಗಾಗಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಫಾಲೋ ಮಾಡಿಕೊಳ್ಳಿ ಸ್ನೇಹಿತರೆ.